ಹಲೋ ಗೈಸ್, ಎಲ್ರಿಗೂ welcome back to Anusha Gowda YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಗೈಸ್. ನಾನಂತೂ ಸೂಪರಾಗಿದ್ದೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಏನಾಗಿರುತ್ತೆ ಅಂತ ನೀವು ಆಲ್ರೆಡಿ ತಮ್ಮದಲ್ಲಿ ನೋಡಿರ್ತೀರ. ಇವತ್ತು ನನ್ನ ಪಪ್ಪಿ ಜೊತೆ ಒಂದು ದಿನ ಆಗಿರುತ್ತೆ ಗೈಸ್. ನಮ್ಮ ಪಪ್ಪಿ ಯಾವ ಥರ ಆಟ ಆಡ್ತಾರೆ, ಯಾವ್ಯಾವ ಥರ ಆ್ಯಕ್ಟಿವ್ ಆಗಿರ್ತಾರೆ, ಯಾವ ಥರ ಸಪ್ಪಗಿರ್ತಾರೆ, ಯಾವ ಥರ ನಿದ್ದೆ ಮಾಡ್ತಾರೆ ಎಲ್ಲ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅವ್ರು ಏನು ತಿಂತಾರೆ, ಏನು ತಿನ್ನಲ್ಲ ಎಲ್ಲ ತೋರಿಸ್ಕೊಡ್ತೀನಿ ಗೈಸ್. ಸೊ ತಿನ್ನೋದನ್ನ ಮಾತ್ರ ವೀಡಿಯೋ ಮಾಡ್ಕೊಂಡಿಲ್ಲ, because ತಿನ್ನೋದನ್ನ ವೀಡಿಯೋ ಮಾಡಬಾರ್ದು ಅಂತೇಳ್ಬಿಟ್ಟು ನಾನು ಮಾಡಿಲ್ಲ ಗೈಸ್. ಸೊ ಇವತ್ತು ಅವರು ಏನು ಮಾಡಿದ್ರಂದರೆ ಊಟ ಮಾಡಿಬಿಟ್ಟು ಆಲ್ರೆಡಿ ಆಟ ಆಡ್ತಿದ್ದಾರೆ. ಆಟ ಆಡಿದ್ಮೇಲೆ ಮಲ್ಕೊತಾರೆ ಸ್ವಲ್ಪ ಹೊತ್ತು, ಯಾಕೆಂದರೆ ಊಟ ಆಗಿರುತ್ತಲ್ವ, ಮತ್ತು ತುಂಬ ಆಟ ಆಡೋದ್ರಿಂದ ಜಾಸ್ತಿ ಊಟ ಕೊಡಬೇಕಾಗಿರುತ್ತೆ ಗೈಸ್. ಅವ್ರಿಗೇನು ಊಟ ಕೊಡ್ತೀವಿ ಅಂತ ಹೇಳಿದ್ರೆ ಸಿರ್ಲ್ಯಾಕ್ ಒಂದೇ ಕೊಡೋದು. ಇವಾಗ ಸದ್ಯಕ್ಕೆ ಅವ್ರಿಗೆ ಜಾಸ್ತಿ ಸಿರ್ಲ್ಯಾಕ್ ಕೊಡ್ತಾ ಇರಬೇಕು. ದಿನಕ್ಕೆ 4 to 5 times ಕೊಡಬೇಕು. ಒಂದು 2 2 ಸ್ಪೂನು 3 3 ಸ್ಪೂನ್ ಆಗುತ್ತೆ. ನೈಟು ಸ್ವಲ್ಪ ಜಾಸ್ತಿ ಕೊಟ್ಟರೆ ಬೆಳಗ್ಗೆ ಡ್ಯುರೇಷನ್ವರೆಗೂ ಆಗುತ್ತೆ ಗೈಸ್ ಅವ್ರಿಗೆ. ಸೊ ನಾನು ನೈಟ್ ಸ್ವಲ್ಪ ಜಾಸ್ತಿ ಕೊಡ್ತೀನಿ, ಒಂದು ಪ್ಲೇಟ್ ಫುಲ್ ಕೊಡ್ತೀನಿ. ಮಧ್ಯಾಹ್ನ ಮತ್ತು ಮಾರ್ನಿಂಗು ಮತ್ತು ಈವ್ನಿಂಗು ಸ್ವಲ್ಪ ಸ್ವಲ್ಪ ಕೊಡ್ತೀನಿ. ಸೊ ಅವರು ಈ ಥರ ತಿಂದ್ಬಿಟ್ಟು ಈ ಥರ ಔಸ್ಕೊಂಡೆಲ್ಲ ಆಟ ಆಡಿಸ್ತಿರ್ತಾರೆ ಗೈಸ್. ಪಪ್ಪಿ ಅಂತೂ ತುಂಬಾ ಕ್ಯೂಟ್ ಅಂದ್ಕೊಳ್ಳಿ, ಹೆವಿ ಆಟ ಆಡ್ತಾರೆ. ಮತ್ತು ನೆಕ್ಸ್ಟ್ ಡೇ ನನಗೊಂದು ಸ್ವಲ್ಪ ಕೆಲಸ ಇತ್ತು. ಸೊ ನೈಟು ಅವಳು ಮಲಗುವಾಗ ಹಿಂಗೆ ಗೈಸ್ ಮಲಗೋದು ನೋಡಿ, ಸೇಮ್ ಹಿಂಗೆ ಮಲಗೋದು.
ಅದು ಸ್ವಲ್ಪ ಮನೆಗೆ ಬಂದು ಅಡ್ಜಸ್ಟ್ ಆಗೋವರೆಗೂ.
ನಾನು ಸ್ವಲ್ಪ ಯಾರಾದರೂ ಕೈ ಅಥವಾ ಇದ್ದಾರೆ ಅಂತ ಫೀಲ್ ಆದರೆ ಅವ್ರು ಆರಾಮಾಗಿ ಮಲಗ್ತಾರೆ ಗೈಸ್. ಅದಕ್ಕೆ ನಾನು, ನಮ್ಮಮ್ಮ, ನಾನು ಇಬ್ಬರು ಅವ್ರ ಹತ್ರನೇ ಮಲ್ಕೊಂಡ್ವಿ ಅವತ್ತು. ಸೊ ನೆಕ್ಸ್ಟ್ ಡೇ ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಗೈಸ್. ನಾವು ಒಬ್ಬರನ್ನೇ ಬಿಟ್ಟು ಹೋಗೋಕ್ಕಾಗಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದ್ದಿದ್ದರಿಂದ ನಾನು ಅವ್ರನ್ನ ಕರ್ಕೊಂಡು ನನ್ನ ಫ್ರೆಂಡ್ ಮನೇಲಿ ಬಿಟ್ಟಿದ್ದೆ. ನನ್ನ ಫ್ರೆಂಡ್ ಮನೆ ಇಲ್ಲೇ ಇರೋದು, ಒಂದು 2-3 ಸ್ಟಾಪು ನಮ್ಮ ಮನೆಯಿಂದ. ಸೊ ಅಲ್ಲಿ ಕರ್ಕೊಂಡೋಗಿಬಿಟ್ಟಿದ್ದೆ. ಅಲ್ಲಂತೂ ಹೆವಿ ಆಟ ಆಡಿದ್ದಾರೆ. ಯಾವ ಲೆವೆಲ್ಗೆ ಅಂದರೆ ನನಗೆ ಇದೇನು ವೀಡಿಯೋಸ್ ಕಳಿಸಿದ್ರು ಗೈಸ್. ವೀಡಿಯೋಸ್ ನೋಡಿ ಫುಲ್ ಖುಷಿ ಆಯಿತು, ಅವಳು ಫುಲ್ ಆ್ಯಕ್ಟಿವ್ ಆಗಿರೋದು ನೋಡಿಬಿಟ್ಟು. ಸೊ ಮನೇಲಿ ಕಸ ಗುಡ್ಸೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ ಗೈಸ್. ಯಾವಾಗಲೂ ಹಿಂದೆಯೇ ಬರ್ತಾ ಇರ್ತಾರೆ, ಯಾವಾಗಲೂ ಹಿಂದೆಯೇ ಓಡಾಡ್ತಿರ್ತಾರೆ. ನನಗಂತೂ ಫುಲ್ಲು ಖುಷಿ ಆಗ್ತಿರುತ್ತೆ ಅದನ್ನ ನೋಡಿ ನೋಡಿ. ಬೇಕು ಬೇಕು ಅಂತಲೇ ಸ್ವಲ್ಪ ಕೆದಕ್ತಿರ್ತೀನಿ. ಸೊ ಅವ್ರಿಗೆ ಪೊರ್ಕೆ ಎಲ್ಲ ತೋರ್ಸೋಂಗಿಲ್ಲ, ಪೊರ್ಕೆ ಕಾಲು ಅದೆಲ್ಲ ತೋರ್ಸೋಂಗಿಲ್ಲ ಗೈಸ್. ಬಟ್ ಕಾಲು ಹತ್ರ ಅವರಾಗೆ ಅವ್ರು ಬಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಪೊರ್ಕೆ ಸೋಗಿಸ್ಬೇಡ, ಅವ್ರಿಗೆ ಆಗಲ್ಲ ಅಂತ ನಮ್ಮಮ್ಮ ಹೇಳ್ತಾಯಿದ್ರು.
ನೆಕ್ಸ್ಟ್ ಡೇ ನಮ್ಮ ಫ್ರೆಂಡ್ ಮನೆ ಹತ್ರ ಕರ್ಕೊಂಡೋಗ್ಬಿಟ್ಟೆ ಗೈಸ್. ಅವರು ಅಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿದ್ರು ಬೆಕ್ಕು ಜೊತೆ ಎಲ್ಲ. ತುಂಬ ಫ್ರೆಂಡ್ಲಿ ನೇಚರ್ ಇದೆ ಗೈಸ್. ಆ್ಯಕ್ಚುಲಿ ನನಗಿಂತ ಜಾಸ್ತಿ ಅವ್ರಿಗಿದೆ ಫ್ರೆಂಡ್ಲಿ ನೇಚರು. ಅದಂತೂ ನಂಗೆ ತುಂಬ ಖುಷಿ ಆಯಿತು. ಸೊ ಅಲ್ಲಿ ತುಂಬ ಅವರು ಫಸ್ಟು ಟೈಮು ಹೊಸ್ಲು ದಾಟಿರೋದು. ಅದಂತೂ ನಮ್ಗೆ ತುಂಬ ಖುಷಿ ಆಯಿತು.
ಸೊ ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಸೊ ಪರ್ಸ್ನಲ್ ಇಶ್ಯೂಸಿಂದ ನಾನು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ಗೈಸ್. ನೆಕ್ಸ್ಟ್ ಟೈಮಿಂದ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಸ್ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಗೈಸ್. ಹಾಗೆ ಅಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಮ್ಮ ಪಪ್ಪಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ ನಿಮಗೆ ಮುಂದೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ಗೈಸ್, ನೀವು ಅದರಲ್ಲಿ ನೋಡ್ಬೋದು. So stay tune guys, love you all, take care, bye. Next ವೀಡಿಯೋದೊಂದಿಗೆ ಸಿಗ್ತೀನಿ ಗೈಸ್.
ಬೆಳವಣಿಗೆ ಆಗ್ತಾ ಇದೆ ಈ ಪ್ರಕರಣದಲ್ಲಿ. ಈಗಾಗಲೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ HD Revanna ಅವರು ಕೂಡ ಮೊನ್ನೆ ರಿಯಾಕ್ಟ್ ಮಾಡಿದ್ರು. ಮೆಡಿಕಲ್ ಟೆಸ್ಟ್ಗೆ ಬಂದಂತಹ ಬೋರಿಂಗ್ ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಇದೊಂದು ರಾಜಕೀಯ ಪಿತೂರಿ, ಷಡ್ಯಂತ್ರ, ನಮ್ಮನ್ನ ಮುಗಿಸುವಂತಹ ಹುನ್ನಾರ ಅಂತ ಹೇಳಿ ನುಡಿದ್ರು. ಎಲ್ಲದರ ಬಗ್ಗೆಯೂ ಕೂಡ ಮಾತನಾಡ್ತೇನೆ, ಸಮಯ ಬರಲಿ ಅನ್ನುವಂತಹ ಮಾತು.